ಹಲೋ, ನಮಸ್ಕಾರ, welcome to Preity's Silks. ಈ ವಿಡಿಯೋಲಿ ನಾನು ಪವರ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಪ್ರೈಸ್ 3830, 3830 ರೂಪಾಯಿ ಆಗುತ್ತೆ ಇದೆಲ್ಲಾನು. ಇದೆಲ್ಲ ಪವರ್ಲೂಮ್ ಕಾಂಜೀವರಂ ಸಿಲ್ಕ್ಸ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗಲ್ಲ ಇದಕ್ಕೆ. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಫಸ್ಟ್ ಸ್ಯಾರಿ ಬಂದು maroon colour, wineish maroon colour saree. ಈ ಥರ ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿಲಿ. ಸ್ಯಾರಿ ಫುಲ್ ಪ್ಲೇನ್ ಇದೆ ಈ ಥರ. ಆ್ಯಂಡ್ ಬಾರ್ಡರ್, ಕಾಂಟ್ರಾಸ್ಟ್ ಬಾರ್ಡರ್. ಇದು ಜರಿ, ಗೋಲ್ಡ್ ಜರಿ ಬಾರ್ಡರ್ ಬರುತ್ತೆ. ಎರಡು ಕಡೆಗೂ ಈಕ್ವಲ್ ಸೈಜ್ ಬಾರ್ಡರ್ ಇದೆ. ವೈನಿಶ್ ಮರೂನ್ ಕಲರ್. ಸೊ ಈ ರೀತಿ ಇರುತ್ತೆ ಸೆರಗು. ಇದು ಪಿಂಕ್ ಅಲ್ಲಿ ಇದೆ. This will be the blouse. The whole saree runs like this. These are powerloom Kanjeevaram silk sarees, priced at 3830. So let's move to the second one. Second one is in navy blue color. ಇದು ನೆವಿ ಬ್ಲೂ ಕಲರ್ ಅಲ್ಲಿ ಬರುತ್ತೆ. ಇದು ಕಾಪರ್ ಜರಿ ವೀವಿಂಗ್ಸ್. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ರೆಡಿಶ್ ಪಿಂಕ್ ಕಲರ್ ಸೆರಗು. So reddish pink color pallu and blouse. So these type of this thing is very common, dyeing is common in these sarees. This will be the blouse. Contrast looks like this. The next saree is in Rama green shade. ಇದಕ್ಕೆ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ, gold zari weaves, both side same border. So ಇದು pallu, reddish pink colour pallu. The blouse ಹೀಗೆ ಕಾಣಿಸುತ್ತೆ. Next one pink colour. ಇದು ಕೂಡ ನಿಮಗೆ ಗೋಲ್ಡ್ ಜರಿ ವೀವ್ಸ್ ಇದೆ, vertical stripes pattern. Price 3830, 3830 ರೂಪಾಯಿ. ಇದಕ್ಕೆ ಡುವಲ್ ಶೇಡ್ ಪಲ್ಲು ಬರುತ್ತೆ. ಇದು ಪಲ್ಲು, ಇದು blouse in dual shade, looks like this. So next one kind of different color ಇದೆ, ಕೈಂಡ್ ಆಫ್ ಲೈಲಾಕ್ ಶೇಡ್ ಇದು. ಗೋಲ್ಡ್ ಜರಿ ಬಾರ್ಡರ್, ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. Navy blue colour pallu. So this is how the saree is. ಇದು ಪಲ್ಲು, ಇದು ಬ್ಲೌಸ್, ಈ ರೀತಿ ಕಾಣಿಸುತ್ತೆ. So next green colour, the different kind of green. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಗೋಲ್ಡ್ ಜರಿ ವೀವ್ಸ್.
ಸೊ ಈ ರೀತಿ ಕಾಣಿಸುತ್ತೆ. ಡಿಫ್ರೆಂಟ್ ಕಲರ್ ಇದೆ ಇದು. ರಿಚ್ ಪಲ್ಲು, ನೆವಿ ಬ್ಲೂ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಲ್ಯಾವೆಂಡರ್ ಅಲ್ಲಿ ಬರುತ್ತೆ. ಇದು ಕೂಡ gold zari weaves, vertical stripes pattern ಇದೆ. ಎರಡ್ ಕಡೆಗೂ ಈಕ್ವಲ್ ಬಾರ್ಡರ್ಸ್. ಡ್ಯುಯಲ್ ಶೇಡ್ ಪಲ್ಲು ಬರುತ್ತೆ, ಪಿಕಾಕ್ ಕಲರ್. ಇದು ಸೆರಗು ಬ್ಲೌಸ್, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಗ್ರೀನ್ ಕಲರ್ ಅಲ್ಲಿ ಇದೆ. ಗೋಲ್ಡ್ ಜರಿ ಬಾರ್ಡರ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್. ₹3830, 3830. This is how the saree is. Royal blue color pallu, royal blue color blouse. Saree looks like this. Next ಇದು ಸಿ ಗ್ರೀನ್ ಕಲರ್, ಸ್ವಲ್ಪ ಸ್ಮಾಲ್ ಬಾರ್ಡರ್ ಇದೆ, ಎರಡು ಕಡೆಗೂ equal borders, small motifs all over the saree. So it has a different contrast, dual shade pallu. ಈ ಸೆರಗು, the blouse dual shade ಅಲ್ಲಿ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಇದು navy blue color, vertical stripes, top small border, bottom a little bigger border, vertical stripes with motif. Open up the pallu. So this is how the saree is. These are Powerloom Kanjivaram silks. This is the pallu, dual shade, blouse contrast is like this. The dual shade grey ಅಲ್ಲಿ ಬರುತ್ತೆ, ಎರಡು ಕಡೆಗೂ equal borders, vertical stripes plus motif. Navy blue color pallu, navy blue color pallu, navy blue blouse looks like this. Next one, pink color, both sides same border, vertical stripes pattern. It has a Rama green color pallu, Rama green blouse. This is how the saree looks. And next one is dual shade, bluish grey, small motifs all over, gold zari weaves.
And the pallu is in reddish pink color. It's a dual shade saree. Reddish pink, rich pallu. This is the blouse. Contrast looks like this. The last saree ಈ ವಿಡಿಯೋದು navy blue in copper zari weaves. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ border, vertical stripes pattern. So ಈ ರೀತಿ ಬರುತ್ತೆ. Vertical stripes all over the saree ಇದೆ. The rich pallu in reddish pink, blouse in reddish pink, saree ಈ ರೀತಿ ಕಾಣಿಸುತ್ತೆ. ಸೊ ನೋಡಿದ್ರಲ್ಲ ಇಲ್ಲಿವರೆಗೂ, ಇದೆಲ್ಲಾನು ಪವರ್ಲೂಮ್ ಕಾಂಜೀವರಂ ಸಿಲ್ಕ್ಸ್ ಆಗಿತ್ತು. ಯಾವುದು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗಲ್ಲ ಇದರಲ್ಲಿ. ₹3830 ಆಗುತ್ತೆ, 3830. ಸೊ ಸ್ಯಾರೀಸ್ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸ್ಆ್ಯಪ್ ಮಾಡಿ. ನಿಮ್ಮ ಫೇವ್ರೆಟ್ ಸ್ಯಾರೀಸ್ನ ಆದಷ್ಟು ಬೇಗ ಬುಕಿಂಗ್ ಮಾಡಿಕೊಂಡು ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ಬಾಯ್.